Seventh standard Kannada lesson ಪಾಠ ಮೂರು ಭರತ ಭೂಮಿ ನನ್ನ ತಾಯಿ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಕವಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರು ಕಾವ್ಯನಾಮ ಕುವೆಂಪು. ಇವರ ಜನನ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ನಾಲ್ಕರಂದು. ಸ್ಥಳ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿ. ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ, ಹೆಂಡತಿ ಹೇಮಾವತಿ. ಇನ್ನು ಇವರಿಗೆ ಸಿಕ್ಕಿರುವಂಥ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪದಗಳ ಅರ್ಥ: ಏಣಿ ನಿಚ್ಚಿನಿಕೆ, ಗುಡಿ ದೇವಾಲಯ, ಪ ಪತಾಕ ಬಾವುಟ, ಕಡಲು ಸಮುದ್ರ, ತುಹಿನ ಹಿಮ ಮಂಜು, ತೊಡರು ಕಟ್ಟು ಬಂಧನ ತೊಡಕು, ತೊರೆ ಬೀಡು ತೇಜಸ್ಸು, ಬರಿ ಬಿರಿ ಮೀನ್ಸ್ ಒಡಕು ಸೀಳು ವೈಮನಸ್ಸು ಬಿರಿ, ಬಿರುಕು ಒಡೆ ಅರಳು ಬಿರುಕು, ಮುಡಿ ತಲೆ ಧರಿಸು, ಹಿಂಭಾಗ ಹೊದಿಕೆ, ಪುಣ್ಯರಂಗೆ ಪುಣ್ಯ ನದಿಗಳ ಸಾಲು, ತೊತ್ತು ಅಂದರೆ ದಾಸಿ ಸೇವಕಿ ಉಳಿಗ, ಪೊರೆ ಕಾಪಾಡು ಸಲಹು ರಕ್ಷಿಸು, ಬಿಡುತ್ತೆ ಸ್ವಾತಂತ್ರ್ಯ ಬಿಡುಗಡೆ, ಮರೆ ಮರೆತು ಬಿಡು, ಸಳಿಲು ನೀರು ಹೊರೆ ರಕ್ಷಿಸು ಸಲಹು ಭಾರ. ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಕುವೆಂಪು ಅವರು ಭಾರತ ದೇಶವನ್ನು ಏನೆಂದು ಬಣ್ಣಿಸಿದ್ದಾರೆ? ಉತ್ತರ: ಕುವೆಂಪು ಅವರು ಭಾರತ ದೇಶ ದೇಶವನ್ನು ಹೆತ್ತ ತಾಯಿ ಎಂದು ಬಣ್ಣಿಸಿದ್ದಾರೆ. ಕುವೆಂಪು ಅವರು ಭಾರತ ದೇಶವನ್ನು ಹೆತ್ತ ತಾಯಿ ಎಂದು ಬಣ್ಣಿಸಿದ್ದಾರೆ. ಭಾರತ ದೇಶದ ಸಿರಿಮುಡಿ ಯಾವುದು? ಭಾರತ ದೇಶದ ಸಿರಿಮುಡಿ ಹಿಮಾಲಯ. ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ? ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ. ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವ ಎನ್ನುತ್ತಾರೆ? ಕವಿ ಕುವೆಂಪು ಅವರು ಜೀವನವನ್ನು ಭಾರತ ಮಾತೆಗೆ ಎರೆಯುವೆ ಎನ್ನುತ್ತಾರೆ. ಕುವೆಂಪು ಅವರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ? ಕವಿ ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸೌಂದರ್ಯವನ್ನು ಬಹು ಸೊಗಸಾಗಿ ಬಣ್ಣಿಸಿದ್ದಾರೆ. ಹಿಮಾಲಯ ಪರ್ವತ ಭಾರತ ಮಾತೆಯ ಕಿರೀಟವಿದ್ದಂತೆ. ತನ್ನ ಗರ್ಭದಲ್ಲಿ ಮುತ್ತು ರತ್ನ ಹೊಂದಿರುವ ಸಮುದ್ರ ಭಾರತ ಮಾತೆಯ ಪಾದವನ್ನು ತೊಳೆಯುತ್ತಿದೆ. ಅದೇ ರೀತಿಯಲ್ಲಿ ಜನ್ಮಭೂಮಿಯು ನಮ್ಮನ್ನು ಹೊತ್ತು ಗಾಳಿ, ನೀರು, ಬೆಳಕು, ಮುತ್ತು, ಆಹಾರ ನೀಡಿ ಪೋಷಿಸುತ್ತದೆ ಎಂದು ಹೇಳಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಹರಿಯುವ ಪ್ರಮುಖ ನದಿಗಳ್ಯಾವುವು? ನಮ್ಮ ಭಾರತ ದೇಶದಲ್ಲಿ ಸಿಂಧು, ಯಮುನಾ, ಗಂಗಾ, ತಪತಿ, ಕೃಷ್ಣ, ಭದ್ರಾ, ತುಂಗ ಮುಂತಾದ ಪ್ರಮುಖ ನದಿಗಳು ಹರಿಯುತ್ತವೆ.
ಮತದ ಬಿರುಕುಗಳನ್ನು ಹೇಗೆ ತೊರೆಯಬೇಕು? ಭಾರತೀಯರಾದ ನಾವು ಮತಭೇದಗಳನ್ನು ತೊರೆದು ಭಾಷಾ ಸಾಮರಸ್ಯದಿಂದ ಬದುಕುವ ಮೂಲಕ ದೇಶದ ಏಳಿಗೆಗೆ ಜೀವನವನ್ನೇ ಸಮರ್ಪಿಸಬೇಕೆಂಬ ಆಶಯ ಕವಿತೆಯಲ್ಲಿ ವ್ಯಕ್ತವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ. ಕುವೆಂಪು ಅವರು ಭಾರತ ಭೂಮಿಯನ್ನು ಯಾವ ರೀತಿಯಲ್ಲಿ ವರ್ಣಿಸಿದ್ದಾರೆ? ಹೆತ್ತ ತಾಯಿ ಹೊತ್ತ ತಾಯಿ ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿ ಮಕ್ಕಳನ್ನು ಹೆತ್ತು ಸಾಕಿ ಸಲಹುತ್ತಾಳೆ. ಅದೇ ರೀತಿಯಲ್ಲಿ ಜನ್ಮಭೂಮಿಯು ನಮ್ಮನ್ನು ಹೊತ್ತು ಗಾಳಿ, ನೀರು, ಬೆಳಕು, ಆಹಾರ ನೀಡಿ ಪೋಷಿಸುತ್ತದೆ. ಹೀಗಾಗಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ಈ ಭಾವದೊಂದಿಗೆ ಕವಿ ಕುವೆಂಪು ಅವರು ಭರತ ಭೂಮಿಯನ್ನು ತನ್ನ ಹೆತ್ತ ತಾಯಿ ಎಂದು ಬಣ್ಣಿಸಿದ್ದಾರೆ. ಇಲ್ಲಿಯ ಗಿರಿ, ಕಡಲು, ಹಸಿರು ಹಾಗೂ ನದಿಗಳು ಸೌಂದರ್ಯವನ್ನು ಸೊಗಸಾಗಿ ವರ್ಣಿಸಿದ್ದಾರೆ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ.